ಇದ್ದಕ್ಕಿದ್ದಂತೆ ದರ್ಶನ್ ಅವರ ಡಿಬಾಸ್ ಫ್ಯಾನ್ ಬಂದು ಪವಿತ್ರ ಗೌಡರವರಿಗೆ ಶಾಕ್ ಕೊಟ್ಟಿದ್ದಾರೆ. ಅದೇನು ನೋಡೋಣ ಬನ್ನಿ. ಇದಕ್ಕೆ ನಿನ್ನೆ ತಾನೇ ಪವಿತ್ರ ಗೌಡರವರು ಕೋರ್ಟಿಗೆ ಹೋಗುವ ಬರುವ ಮುನ್ನವೇ ಇನ್ಸ್ಟಾದಲ್ಲಿ ಡಿಬಾಸ್ ಅವರ ಫ್ಯಾನ್ ಬಂದು ಪವಿತ್ರ ಗೌಡರ ಇದ್ದ ಕಡೆಯಲ್ಲಿ ಬಂದಿದ್ದಾರೆ. ಬಂದು ಅಕ್ಕ ಎಂದು ಹೇಳಿದ್ದಾರೆ. ಹೇಳಿದ ಪವಿತ್ರ ಗೌಡ ಏನು ಏನು ಅಂತ ಕೇಳಿದ್ದಾರೆ. ಬಿಳಿ ಕೈಗೆ ಬಿಳಿ ಬಟ್ಟೆ ಸುತ್ತಿಕೊಂಡು ಬಂದಿದ್ದ ಒಬ್ಬ ಫ್ಯಾನ್ ಒಬ್ಬರು ಇದನ್ನು ತೆಗೀರಿ ನೋಡೋಣ ಎಂದು ಹೇಳಿದ್ದಾರೆ. ತೆಗೆದ ನೋಡ ತೆಗೆದು ನೋಡಿದಾಗ ಪವಿತ್ರ ಗೌಡರವರ ಟ್ಯಾಟೂವನ್ನು ನೋಡಿ ಪವಿತ್ರ ಗೌಡರವರು ತುಂಬ ಖುಷಿಯಾಗಿದ್ದಾರೆ. ನಗಾಡುತ್ತಾ ಹೇಳಿದ್ದಾರೆ, ಇದಕ್ಕೆ ನಾನು ಏನು ಹೇಳಲಿ ಎಂದು ಕೇಳಿದ್ದಾರೆ. ಏನಾದರೂ ಒಂದು ಹೇಳಲೇಬೇಕಲ್ಲ ಎಂದು ಫ್ಯಾನ್ ಹೇಳಿದ್ದಾರೆ. ಹಾಗಾಗಿ ಪವಿತ್ರ ಗೌಡರ ಎ ಒನ್ ಆರೋಪಿಯಾದ ಪವಿತ್ರ ಗೌಡರವರ ಕೈಯಲ್ಲಿ ಫ್ಯಾನ್ ಫ್ಯಾನ್ ಕೈಯಲ್ಲಿ ಪವಿತ್ರ ಗೌಡರವರ ಟ್ಯಾಟೂ ನೋಡಿ ಫುಲ್ ಖುಷಿಯಾದ ಪವಿತ್ರ ಗೌಡರವರು ಇತ್ತೀಚಿನ ದಿನಗಳಲ್ಲಿ ತುಂಬ ಖುಷಿಯಾಗಿದ್ದಾರೆ. ನಿನ್ನೆ ತಾನೇ ಕೋರ್ಟ್ ಅಟೆಂಡ್ ಮಾಡಿ ಬಂದ ಪವಿತ್ರ ಗೌಡರವರು ತಲೆ ಚಚ್ಚಿಕೊಳ್ಳುತ್ತಾ ಈ ಕೋರ್ಟ್ ಕೇಸೆಲ್ಲ ಯಾವಾಗ ಮುಗಿಯುತ್ತಪ್ಪ ಎಂದು ಕಾಯ್ದು ಕೂರುತ್ತಾ ವಿಶ್ ಇರುವುದಷ್ಟರಲ್ಲಿ ಅವರಿಗೆ ಇದೊಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಅಕ್ಕ ಫುಲ್ ಖುಷಿಯಾಗಿದ್ದಾರೆ. ಹಾಗೆ ಹೀಗೆ ಬಂದ ಅಭಿಮಾನಿಯೊಬ್ಬರು ಕೈಯನ್ನು ತೋರಿಸುತ್ತಾ ತೆಗೆದು ನೋಡಿ ಎಂದು ಹೇಳಿದ್ದಾರೆ. ಹಾಗಾಗಿ ಅದರ ಕೆಳಗಡೆ ಸಾರಥಿ ಇನ್ಸ್ಟಾದಲ್ಲಿ ಕೂಡ ಅವರು ಪವಿತ್ರ ಗೌಡರವರು ಪೋಸ್ಟ್ ಮಾಡಿಕೊಂಡಿದ್ದಾರೆ. ಇದರಲ್ಲಿ ಅಕ್ಕ ಎಂದರೆ ಪ್ರೀತಿ ವಾತ್ಸಲ್ಯಗಳು ತುಂಬಿದ ಮಧುರವಾದ ಗೀತೆ ಎಂದು ಹೇಳಿದ್ದಾರೆ. ಜೈ D boss.